ಬೇಸಿಗೆ ಕಾಲದ ಸೀಸನ್ನಲ್ಲಿ ಮಾಡುವಂಥ ಇವತ್ತಿನ ಹಪ್ಪಳ ನೋಡಿ ಸ್ನೇಹಿತರೆ, ನಾನು ಕೂಡ ಈ ಥರವಾಗಿ ಹಪ್ಪಳ ಮಾಡಿ ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ 2-3 ವರ್ಷ ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾದರೆ ನಾನು ಇವತ್ತು ಯಾವ ಹಪ್ಪಳ ಮಾಡ್ತಾಯಿದ್ದೀನಿ ಅಂತ ತೋರಿಸ್ಕೊಡ್ತೀನಿ, ನೀವು ಕೂಡ ತಡ ಮಾಡದೆ ನೋಡ್ಬೋದು. ಹಾಗಾದರೆ ನಾನು ಇವಾಗ ಸಬ್ಬಕ್ಕಿ ಹಪ್ಪಳ ಮಾಡೋದಕ್ಕೆ ನಾನು ಒಂದು ಬೌಲಲ್ಲಿ ಸಬ್ಬಕ್ಕಿ ನೆನೆ ಹಾಕ್ತಾಯಿದ್ದೀನಿ. ರಾತ್ರಿಗೆ ಸಬ್ಬಕ್ಕಿ ನೆನೆ ಹಾಕೋಬೇಕಾಗತ್ತೆ. 2 ಬಟ್ಲಷ್ಟು ಸಬ್ಬಕ್ಕಿ ತಗೊಂಡು ಇವಾಗ ಚೆನ್ನಾಗಿ ನೀರಿನಿಂದ ಸ್ವಲ್ಪ ವಾಶ್ ಮಾಡಿಕೊಂಡು ಮತ್ತೆ ನೀರು ಹಾಕಿ ಇಡಬೇಕು. ಈ ರೀತಿ ರಾತ್ರಿ ನೆನೆ ಹಾಕ್ಕೊಂಡ್ರೆ ಬೆಳಗ್ಗೆ ಸಬ್ಬಕ್ಕಿ ಚೆನ್ನಾಗಿ ನೆಂದು ಬಿಡುತ್ತೆ. ಇವಾಗ ನೋಡಿ, ಸಬ್ಬಕ್ಕಿ ಪೂರ್ತಿ ನೆಂದಿರೋದು ಈ ಥರ ಕೈಯಲ್ಲಿ ನೋಡಿದ್ರೆ ಮ್ಯಾಶ್ ಆಗ್ತಾ ಇರೋದು. ಈ ಥರ ಸಬ್ಬಕ್ಕಿ ನೆಂದ ಮೇಲೆ ಏನು ಮಾಡಬೇಕಂದ್ರೆ ನಾನು ತೋರಿಸ್ತಾ ಇರೋದು, ಒಂದು ಮಿಕ್ಸಿ ಜಾರಲ್ಲಿ ನಾವು ಇವಾಗ ಸಬ್ಬಕ್ಕಿ ರುಬ್ಕೊಂಡು ಬರಬೇಕು. ಎಲ್ಲ ಕೂಡ ಸಬ್ಬಕ್ಕಿ ರುಬ್ಬೇಡಿ, ಅರ್ಧದಷ್ಟು ರುಬ್ಕೋಬೇಕು, ಅರ್ಧದಷ್ಟು ಮತ್ತೆ ಆಮೇಲೆ ರುಬ್ಬಿ. ಒಂದು ಬಟ್ಲಷ್ಟು ನೀರು ಹಾಕಿ ನಾನು ಇವಾಗ ಸಬ್ಬಕ್ಕಿ ರುಬ್ಕೊಂಡು ತೊಗೊಂಡಿದ್ದೀನಿ ಗ್ರೈಂಡ್ ಮಾಡಿಕೊಂಡು. ಇವಾಗ ನೋಡಿ, ಎಲ್ಲನೂ ಕೂಡ ಸಬ್ಬಕ್ಕಿ ರುಬ್ಬಿರೋದಾಯಿತು. ಇದೇ ರೀತಿ ಎಲ್ಲ ಕೂಡ ಸಬ್ಬಕ್ಕಿ ರುಬ್ಕೊಂಡಾದ್ಮೇಲೆ ಒಂದು ದೊಡ್ಡ ಬೌಲಷ್ಟು ತೊಗೊಂಡು ಅದರಲ್ಲಿ ನೀರಿನ ಮೆಜರ್ಮೆಂಟ್ ಮಾಡಬೇಕು. ಇಲ್ಲಿ ನೋಡಿ, ನಾನು ನೀರು ಮೆಜರ್ಮೆಂಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಇದು ಅದೇ ಬೌಲಲ್ಲಿ 4 ಬೌಲಷ್ಟು ನೀರು ಹಾಕಿದ್ದೀನಿ. ನೀರು ಬಿಸಿ ಆಗಬೇಕು ಚೆನ್ನಾಗಿ, ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಇವಾಗ ರುಬ್ಬಿರುವಂಥ ಹಿಟ್ಟು ಅದರಲ್ಲಿ ಹಾಕಿ ಹಾಗೆ ಕೈ ಬಿಡದೇನೆ ಒಂದು ಕೈ ಕಲಿಸ್ತಾ ಇರಬೇಕು, ಒಂದು ಕೈಯಿಂದ ಹಾಕ್ತಾ ಇರಬೇಕು. ಆವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಕೂಡ ಗಂಟು ಗಂಟು ಥರ ಆಗೋದಿಲ್ಲ. ಈ ಥರ ನಾವು ಹಿಟ್ಟು ನೀರು ಕುದಿ ಬರೋಕ್ಕಿಂತ ಮುಂಚೆನೇ ಹಾಕಬೇಕಾಗತ್ತೆ. ಸ್ವಲ್ಪ ಆದರೂ ನೀರು ಕುದಿ ಬಂದಮೇಲೆ ಹಾಕಿದ್ವಿ ಅಂದರೆ ಏನಾಗುತ್ತೆ ಅಂದರೆ ಎಲ್ಲನೂ ಕೂಡ ಗಂಟು ಗಂಟಾಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೋಬೇಕು ನೋಡಿ. ಈ ಥರ ಮಾಡ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ. ಒಂದೆರಡು ಗ್ಲಾಸಷ್ಟು ಹಪ್ಪಳ ಇದ್ದರೆ ಏನು ಕೇಳ್ತೀರ, ಒಂದು ನೋಡ್ತಾ ನೋಡ್ತಾ ಸಾವಿರಾರಕ್ಕಿಂತ ಜಾಸ್ತಿನೇ ಹಪ್ಪಳ ಆಗಿಬಿಡುತ್ತೆ. ಇದಕ್ಕೆ ನನಗೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಕೂಡ ಹಾಕ್ಬೋದು, ಉಪವಾಸಕ್ಕೆ ಯೂಸ್ ಮಾಡುವಂಥ ಅದು ಉಪ್ಪು ಕೂಡ ಹಾಕ್ಬೋದು. ಇವಾಗ ನೋಡಿ, ಸಬ್ಬಕ್ಕಿ ಚೆನ್ನಾಗಿ ಕುದೀತಾ ಕುದೀತಾ ಇರುವಾಗ ಯಾವ ರೀತಿ ನೋಡ್ತಾ ಇರ್ಬೋದು, ಬಿಳಿಯಾಗಿ ಗಾಜಿನ ಥರವಾಗಿ ಫಳಫಳನೆ ಹೊಳಿತಾ ಹೋಗುತ್ತೆ. ಇದು ಎಲ್ಲಿವರೆಗೂ ಕುದಿಸ್ಬೇಕಂತ ನಿಮಗೂ ಕೂಡ ಹೇಳ್ತೀನಿ. ಈ ಥರವಾಗಿ ಕುದಿಸ್ಕೊಂಡು ತೊಗೊಂಡ್ವಿ ಅಂದರೆ ಹಪ್ಪಳ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ಕುದಿಸ್ತೀವಿ ಅಷ್ಟು ಚೆನ್ನಾಗಿ ಹಪ್ಪಳ ಆಗುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೋಡಿ. ನಾನು ಕೈ ಬಿಡದೆ ಒಂದೊಂದೇ ಸೆಕೆಂಡ್ ಸೆಕೆಂಡ್ನಲ್ಲಿ ಚೆನ್ನಾಗಿ ಕೈ ಆಡಿಸ್ತಾನೇ ಇದ್ದೀನಿ, ಯಾಕಂದರೆ ತಳ ಹಿಡಿಬಾರ್ದು, ಹಾಗಾಗಿ ಕೈ ಆಡಿಸ್ತಾ ಇರಬೇಕು.
ಈ ಥರವಾಗಿ ಹಪ್ಪಳ ಮಾಡಿಬಿಟ್ರೆ ಸ್ನೇಹಿತರೆ, ವರ್ಷ ಪೂರ್ತಿ ನೀವು ಉಪವಾಸ ಮಾಡಿದಾಗ ನಿಮಗೂ ಕೂಡ ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಸ್ನೇಹಿತರೆ. ಎಣ್ಣೆಯಲ್ಲಿ ಕರೆದ್ರೆ ಸಾಕು, ತುಂಬಾ ಚೆನ್ನಾಗಿ ಅರಳುವಂಥ ಹಪ್ಪಳ ನೋಡಿ. ಇವಾಗ ಕಾಣಿಸ್ತಾ ಇರ್ಬೋದು, ಆವಾಗಿನಕ್ಕಿಂತ ಇವಾಗ ಎಷ್ಟು ಚೆನ್ನಾಗಿ ಚೇಂಜ್ ಆಗಿರುವಂಥದ್ದು. ಇವಾಗ ತುಂಬಾ ಚೆನ್ನಾಗಿ ಗಾಜಿನ ರೀತಿ ಹೊಳಿತಾ ಇರುವಂಥ ಹಿಟ್ಟು ಇಷ್ಟು ಚೆನ್ನಾಗಿ ಕುದಿಸ್ಕೊಂಡು ತಗೋಬೇಕು. ಆಮೇಲೆ ಒಂದು 5 ನಿಮಿಷ ತಟ್ಟೆ ಮುಚ್ಚಿ ಸ್ವಲ್ಪ ತಣ್ಣಗಾದಕ್ಕೆ ಬಿಡಿ. ತಣ್ಣಗೆ ಒಂದೆರಡು ನಿಮಿಷ ಆದಮೇಲೆ ಯಾವ ರೀತಿ ಹಪ್ಪಳಗಳು ಹಾಕ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊಂಡಿದ್ದೀನಿ ನೋಡಿ, ಪ್ಲಾಸ್ಟಿಕ್ ಕವರ್ ಅಂತೀವಲ್ವ ಅದು. ಬಿಸಿಲಿಗೆ ಹಾಕ್ಕೊಳ್ಳಿ, ಇಲ್ಲ ಫ್ಯಾನ್ ಕೆಳಗಡೆ ಹಾಕ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೋಬೋದು. ನಾನು ಇವಾಗ ನೋಡ್ತಾ ಇರಿ, ಒಂದೊಂದೇ ಸ್ಪೂನಷ್ಟು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ತಾ ಇರುವಾಗ ಸ್ವಲ್ಪ ಬಿಸಿ ಇರುವಾಗ ಹಾಕಬೇಡಿ, 1-2 ಸೆಕೆಂಡ್ ತಣ್ಣಗಾದ್ಮೇಲೆ ಹಾಕಬೇಕು. ಈ ರೀತಿ ತಣ್ಣಗಾದ್ಮೇಲೆ ನಿಮ್ಗೆ ಎಷ್ಟು ದೊಡ್ಡ ಹಪ್ಪಳ ಬೇಕು, ಎಷ್ಟು ಸಣ್ಣದು ಬೇಕು, ಅದು ನಿಮ್ಗೆ ಇಷ್ಟ ರೀತಿ ಹಪ್ಪಳ ನೀವು ಹಾಕ್ಬೋದು ಸ್ನೇಹಿತರೆ. ಇದೇ ರೀತಿ ಹಪ್ಪಳ ಹಾಕ್ಕೊಂಡು 2 ದಿನದಲ್ಲಿ ಹಪ್ಪಳ ಚೆನ್ನಾಗಿ ಒಣಗಿ ರೆಡಿಯಾಗುತ್ತೆ ನೋಡಿ. ಈ ಥರ ಗಾಜಿನ ರೀತಿ ಪಳಪಳನೆ ಹೊಳಿತಾ ಇರುವಂಥ ಹಪ್ಪಳ ರೆಡಿಯಾಗಿರೋದು, ಕೈ ಕೂಡ ಕಾಣಿಸ್ತಾ ಇರುವಂಥದ್ದು ನೋಡಿ. ಈ ರೀತಿ ಬೆರಳೆಲ್ಲ ಕಾಣಿಸ್ತಾ ಇರುವಂಥ ಹಪ್ಪಳ ಈ ರೀತಿ ಮಾಡಿಟ್ಕೊಂಡ್ರೆ ಬಾಯಿಯಲ್ಲಿ ಕರಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹಪ್ಪಳ ನೋಡಿ. ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡಿ ತೋರಿಸ್ತಾ ಇರುವಂಥದ್ದು ನೋಡಿ, ಎಷ್ಟು ಸಖತ್ತಾಗಿ ಬಂದಿರುವಂಥದ್ದು ಹಪ್ಪಳ ಸ್ನೇಹಿತರೆ. ಯಾಕೆ ತಡ ಮಾಡೋದು? ಹಾಗಿದ್ರೆ ಉಪವಾಸಕ್ಕೂ ಕೂಡ ಆಯಿತು, ವರ್ಷ ಪೂರ್ತಿ ರೀತಿ ಸಬ್ಬಕ್ಕಿ ಹಪ್ಪಳ ಮಾಡಿ ತಿನ್ನೋದಕ್ಕೂ ಕೂಡ ಸ್ಟೋರ್ ಮಾಡ್ಕೋಬೋದು. ಬಿಡದೆ ಆ ಬೇಸಿಗೆ ಕಾಲದಲ್ಲಿ ಅಲ್ಲಿ ಖಂಡಿತವಾಗಿ ಟ್ರೈ ಮಾಡಿ ನೋಡಿ ನೀವು ಕೂಡ. ನೋಡಿ ಎಷ್ಟು ಸೆಕೆಂಡ್ ಒಳಗಡೆ ಎಣ್ಣೆ ಕೂಡ ಹಿಡಿತಾ ಇಲ್ಲ, ಅಷ್ಟು ಚೆನ್ನಾಗಿ ಹಪ್ಪಳ ಅರಳಿ ಬರ್ತಾ ಇರೋದು. ಹಾಗೆ ಬಿಳಿಯಾಗಿ ಕೂಡ ಹಪ್ಪಳ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುವಂಥದ್ದು ಪಳಪಳನೆ. ಖಂಡಿತವಾಗಿ ಟ್ರೈ ಮಾಡಿ ವೀಕ್ಷಕರೇ. ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಕೈಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚೂರು ಚೂರು ಆಗ್ತಾ ಇರೋದು. ವಿಡಿಯೋ ಖಂಡಿತವಾಗಿ ನೋಡಿದರೆ ಧನ್ಯವಾದ.